ಎಲ್ಲರಿಗೆ ನಮಸ್ಕಾರ. ಈ ಪುಸ್ತಕ ಪರಿಚಯವನ್ನು ಮಾಡಿಸಲು ಅವಕಾಶ ಮಾಡಿಕೊಟ್ಟ ಸುಕೃತಿ ತಂಡದವರಿಗೆ ಧನ್ಯವಾದಗಳು. ನಮ್ಮ ಊರು ಮಲೆನಾಡಿನ ಸೆರಗಿನಲ್ಲಿದೆ. ಮಧ್ಯಕ್ಕಿಂತಲೂ ಯಾವುದರಲ್ಲೂ ಯಾವಾಗಲೂ ಸೆರಗು ಹೆಚ್ಚು ಸೊಗಸು ಎಂಬ ಸೊಗಸಾದ ಸಾಲಿನೊಂದಿಗೆ ತಮ್ಮ ರಸಿಕತೆಯನ್ನು ಪ್ರಕಟಿಸುತ್ತಲೇ ನಮ್ಮ ಊರಿನ ರಸಿಕರು ಪುಸ್ತಕದ ಮೊದಲ ರಸಿಕರಾಗುತ್ತಾರೆ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್. ಈ ಪುಸ್ತಕವು ಆಗಲೇ 14 ಮುದ್ರಣಗಳನ್ನು ಕಂಡ ಮೇಲೆ ಕೂಡ ನನ್ನ ದೃಷ್ಟಿಗೆ ಬಂದಿರಲಿಲ್ಲ. ಇದು ಒಂದು ದುರದೃಷ್ಟವಾದರೂ ಅಂತೂ ಇಂತೂ ಓದಿದನಲ್ಲ ಅನ್ನುವಂಥದ್ದು ನನ್ನ ತುಂಬ ಸಂತೋಷ. ಇದು ಪುಸ್ತಕ ಗಾತ್ರದಲ್ಲಿ ದೊಡ್ಡದಲ್ಲ, ಆದರೂ ಇದು ಒಂದು ಗದ್ಯ ಕಾವ್ಯವೇ ಸರಿ. ಹಾಸನದಿಂದ 25 ಕಿಲೋಮೀಟರ್ ದೂರದಲ್ಲಿರುವಂಥ ಗೊರೂರು ಹೇಮಾವತಿಯ ತೀರದಲ್ಲಿದೆ. ಹೇಮ ಅಂದರೆ ಚಿನ್ನ, ಚಿನ್ನವೇ ಆ ಒಂದು ಸಮೃದ್ಧಿಯ ಮೂಲಕ ಅದಕ್ಕೆ ಆ ಚಿನ್ನವೇ ಬಂದಿದೆ ಆ ಜಾಗಕ್ಕೆ. ಆದ್ದರಿಂದ 1930ನೇ ಇಸವಿಯಲ್ಲೇ ಇದಕ್ಕೆ ಆಧುನಿಕತೆ ಪ್ರವೇಶ ಮಾಡಿರೋದು ನಮಗೆ ಪುಸ್ತಕದಿಂದಲೇ ಗೊತ್ತಾಗುತ್ತೆ. ಆಗ ಆ ಪುಸ್ತಕ ನಿರ್ಮಾಣವಾದ ಕಾಲದಲ್ಲಿ ಹಿಂದಿನ ಕಾಲದಿಂದ ಬಂದ ಆಚರಣೆಗಳಿಗೂ ಜೊತೆಗೆ ಮುನ್ನುಗ್ಗಿ ಬಂದಂಥ ಆಧುನಿಕತೆಗೂ ಸಂಧಿಕಾಲ. ಇಂಥ ಸಂಧಿಕಾಲದಲ್ಲಿ ಎರಡೂ ದಾರಿಗಳ ಒಳಿತು ಕೆಡುಕುಗಳು ನಮಗೆ ಚೆನ್ನಾಗಿ ಕಾಣುತ್ತವೆ. ಇದು ಚೆನ್ನಾಗಿ ಕಾಣುವಂಥದ್ದು ಈ ಪುಸ್ತಕದಲ್ಲಿ. ಅದು ಎರಡು ಮಹಾಯುದ್ಧಗಳ ನಡುವಣ ಕಾಲ ಪ್ರಪಂಚದಲ್ಲಿ. ಮೊದಲನೇ ಮಹಾಯುದ್ಧ 1914ರಿಂದ 19, ತಿರ್ಗಾ 39ರಿಂದ 45, ಇವೆರಡರ ಕಾಲಗಳ ಮಧ್ಯದಲ್ಲಿ ಬಂದಂಥ ಒಂದು ಪುಸ್ತಕ ಇದು. ಗೊರೂರರು ಹುಟ್ಟಿದ್ದು 1904ನೇ ಇಸ್ವಿಯಲ್ಲಿ. ಈ ಪುಸ್ತಕ ಬಂದಿದ್ದು ಮೊದಲನೇ ಅವತರಣಿಕೆ ಬಂದಿದ್ದು 1932ನೇ ಇಸ್ವಿ. ಅಂದರೆ ಸುಮಾರು 26-27 ವರ್ಷದ ಪ್ರಾಯ ಅವರಿಗೆ ಈ ಪುಸ್ತಕ ಬರೆದಾಗ. ಒಂದು ಕಡೆ ನವನಾಗರಿಕತೆಯ ಒಂದು ಹುಮ್ಮಸ್ಸು, ಇನ್ನೊಂದು ಕಡೆಗೆ ಪರಂಪರೆಯ ಒಂದು ಸೌಖ್ಯ. ಈ ನವಮಾರ್ಗ ಪುರಾಣ ಮತ್ತು ಪುರಾಣಿಕರನ್ನು ಕಂಡು ನಗುವಂಥ ಕಾಲ ಅದು ಗೊತ್ತಾಗುತ್ತೆ ಪುಸ್ತಕದಲ್ಲಿ. ಹಳೆಯವರು ಕೂಡ ಹೊಸದನ್ನು ಕಂಡಾಗ ಮೂಗಿನ ಜೊತೆ ಕಾಲನ್ನು ಕೂಡ ಮುರಿಯುವಂಥ ಕಾಲ. ಆದರೆ ಗೊರೂರರು ಎರಡನ್ನು ನೋಡಿ ಎರಡರ ಪರ ವಕಾಲತ್ತನ್ನು ವಹಿಸ್ತಾರೆ. ಕೆಲವೊಂದು ಬಾರಿ ಹಳೆಯ ಮಾರ್ಗಕ್ಕೆ ಒಂದು ಅವರು ವಕಾಲತ್ತು ವಹಿಸಿದರೆ, ಕೆಲವೊಮ್ಮೆ ಹೊಸ ಮಾರ್ಗದ ಸಮರ್ಥನೆಯನ್ನು ಮಾಡ್ತಾರೆ.
ಇರಲಿ, ಇದು ಗೊರೂರರ ಒಂದು ತುಂಬ ವಿಶೇಷವಾದಂಥ ಪುಸ್ತಕ. ಯಾವುದೇ ವಯಸ್ಸಿನವರಾಗಲಿ ತಮ್ಮ ಒಂದು ಅನುಭವವನ್ನು ಪ್ರೀತಿಯಿಂದ ಸಾವಧಾನರಾಗಿ ಸೆರೆ ಹಿಡ್ಕೊಳ್ಳುವಂಥವರು ತುಂಬ ವಿರಳ. ಸೆರೆ ಹಿಡಿದವರು ಕೂಡ ಅಷ್ಟು ಚೆನ್ನಾಗಿ ಬರೀಬೇಕು ಅಂತ ಏನೂ ಇಲ್ಲ. ಆದರೂ 30ಕ್ಕಿಂತ ಚಿಕ್ಕ ವಯಸ್ಸಿನಲ್ಲೇ ಇಂಥ ಒಂದು ಅನುಭವ ಮತ್ತು ಇಂಥ ಕಥನ ಕೌಶಲದ ಪಾಕ ಅತಿ ವಿರಳ. ರಾಮಸ್ವಾಮಿ ಅಯ್ಯಂಗಾರರು ಈ ಒಂದು ಅತಿ ವಿರಳರ ಚಿಕ್ಕ ಗುಂಪಿಗೆ ಸೇರ್ತಕ್ಕವರು. ಅದರಿಂದಲೇ ಏನೋ DVG ಇದಕ್ಕೆ ಮುನ್ನುಡಿಯನ್ನು ಬರೆದಿದ್ದಾರೆ. ಈ ಜ್ಞಾಪಕ ಚಿತ್ರಶಾಲೆ ಒಂದು ಬಂದಿದೆಯಲ್ವಾ, ಅದನ್ನು ಆ ಒಂದು ಮುನ್ನುಡಿ ಇದೆಯಲ್ಲ, ಅವರ DVG ಬರೆದ ಒಂದು ಮುನ್ನುಡಿ ನಮಗೆ ಒಂದು ಭಾವಿ ಭಾಗ್ಯದ ಹಾರೈಕೆ ಥರ ಕಾಣುತ್ತೆ. ಹಾಸ್ಯ ರಸದ ಬಗ್ಗೆ ಒಂದು ಸೂಕ್ಷ್ಮವಾಗಿ ಆದರೂ ತುಂಬ ಸೊಗಸಾಗಿ ಬರೆದಂಥ ಮಾತು. ಅವರ ಮಾತನ್ನು ಓದ್ತೀನಿ. ಜೀವನದ ಸಣ್ಣ ಸಣ್ಣ ವಿಕಾರಗಳು ಚಕ್ಕುಲಿ ಗುಲಿ ಉಳಿಯುವ ಬೆರಳುಗಳು, ದೊಡ್ಡ ದೊಡ್ಡವು ಶೂಲದ ಮೊನೆಗಳು. ಅವರ ಹೋಲಿಕೆಗಳು ಬಹಳ ಚೆನ್ನಾಗಿವೆ. ಸಿಹಿಹಣ್ಣುಗಳ ಜೊತೆಗೆ ಇರುವ ಹುಳಿ ದಾಳಿಂಬೆಯಂತೆ ಪ್ರಿಯವೂ ಹೌದು, ಹಿತವೂ ಹೌದು. ಈ ರಸಿಕರು ಅನ್ನುವಂಥ ಪುಸ್ತಕ 32ನೇ ಇಸ್ವಿಲಿ ಬಂತು ಅಂತ ಆಗಲೇ ಹೇಳಿದೆ. ಇದು DVಜಿಯವರ ಜ್ಞಾಪಕ ಚಿತ್ರಶಾಲೆಗೂ, ಆಮೇಲೆ ಮುಂದೆ ಬಂದಂಥ ಕಾರಂತರ ನಮ್ಮ ಊರಿನ 10 ಸಮಸ್ತರು ಪುಸ್ತಕಕ್ಕೆ, ಮತ್ತು ಕುವೆಂಪುರವರ 33ನೇ ಇಸ್ವಿಯಲ್ಲಿ ಬಂದಂಥ ಮಲೆನಾಡಿನ ಚಿತ್ರಗಳಿಗೂ ಆ ಕೃತಿಗಳಿಗೂ ಪ್ರೇರಣೆಯಾಗಿರ್ಬೋದು ಅಂತ ಒಂದು ಎಣಿಕೆ ಇರಲಿ. ಒಲವು ನೆನಪನ್ನು ಬರೆಯುವ ಬಣ್ಣ ಬಣ್ಣದ ಓಕುಳಿ. ಒಲವು ಹೆಚ್ಚಿದಾಗ, ಅಂದರೆ ಒಂದು ವಿಪ್ರಲಂಭವಾಗಲಿ ಅಥವಾ ಸಂಯೋಗವಾಗಲಿ, ಅದರ ನೋವು ಹೆಚ್ಚಿದಾಗ ಮಾತ್ರ ಆ ನೆನಪಿನ ಒಂದು ದಟ್ಟಣೆ ಹೆಚ್ಚುತ್ತೆ. ದಟ್ಟಣೆ ಹೆಚ್ಚಿದಾಗ ನಮ್ಮ ಚಿತ್ತವೆಂಬ ಪುಸ್ತಕದಲ್ಲಿ ರಂಗರಂಗಾಗಿ ಉಳ್ಕೊಳ್ಳುತ್ತೆ. ಆದರೆ ಇದು ಮೂಡ್ಕೋಬೇಕು ಅಂದರೆ ಸಮಯವಿರಬೇಕು. ಈ ಒಂದು ಪ್ರಪಂಚದ ಒಂದು ಓಡಾಟದಲ್ಲಿ ಅಷ್ಟು ಸಮಯ ನಮಗೆ ಸಿಗೋದಿಲ್ಲ. ನಮ್ಮ ಸೌಭಾಗ್ಯ ಅನ್ನುವಂಥದ್ದೇನೆಂದರೆ ರಾಮಸ್ವಾಮಿ ಅಯ್ಯಂಗಾರರಿಗೆ ಮತ್ತವರ ಹಳ್ಳಿಯ ಸಂಗಡಿಗರಿಗೆ ಈ ಸಮಯ ಇತ್ತು. ಈ ಸಮಯದ ಜೊತೆಗೆ ಅವರಿಗೆ ಸರಸತೆ ಕೂಡ ಚೆನ್ನಾಗಿತ್ತು. ರಾಮಸ್ವಾಮಿಯವರಿಗೆ ಅವರ ಹಳ್ಳಿಯ ಬಗ್ಗೆ ಇರುವಂಥ ಅಷ್ಟು ಒಲವು ಅವರ ರಸವತ್ತಾದ ನೆನಪಿನಿಂದಲೇ ನಮಗೆ ಗೊತ್ತಾಗುತ್ತೆ. ಇವರ ಪ್ರೇಮ ಸಂಕುಚಿತವಲ್ಲ. ಮಾತಾ ಜಾತಿ ಈ ಬೇಲೆಯನ್ನು ಮೀರಿ ಅವರ ಅಕ್ಕರೆ ಆ ಹಳ್ಳಿಯೆಲ್ಲವನ್ನ ಆವರಿಸಿತ್ತು. 18 ಅಧ್ಯಾಯಗಳಿವೆ ಪುಸ್ತಕದಲ್ಲಿ. ಹೆಸರಿಲ್ಲ, ಆದರೆ ಮಹಾಭಾರತದ 18 ಪರ್ವಗಳ ಹಾಗೆ ನಮ್ಮ ಊರಿನ ರಸಿಕರು ಕೂಡ ಪ್ರತಿ ಪರ್ವ ರಸೋದಯ. ಹಾಗಂದರೆ ಗೊರೂರು ಅನ್ನುವಂಥದ್ದು ನಂದನವನ ಅಂತ ಅಲ್ಲ. ನಗೆಯ ಜೊತೆ ಅಳು ಸಾಕಷ್ಟಿತ್ತು. ಧರ್ಮದ ನೆಪದಲ್ಲಿ ಹಳ್ಳಿಯಿಂದ ಬಹಿಷ್ಕೃತರಾದ ಹೆಸರಿನಿಂದ ಮಾತ್ರ ಲಕ್ಷ್ಮೀಪತಿ ಅನ್ನಿಸ್ಕೊಂಡ ಒಬ್ಬರು ಬರ್ತಾರೆ. ಅವರು ಒಂದು ತೀರಾ ಒಂದು ವಿವಶತೆಯಿಂದ ಅವರು ಬಾವಿಗೆ ಬೀಳುವಂಥ ಒಂದು ಘಟನೆ ಬರುತ್ತೆ. ಅದು ಕಣ್ಣೀರನ್ನು ತಗೊಬಂದ್ಬಿಡುತ್ತೆ. ತುಂಬ ಓದಿದಾಗ ತುಂಬ ನೋವಾಗುತ್ತೆ. ಜೊತೆಗೆ 19 ವರ್ಷದ ಮುದುಕಿ ತನ್ನ ಜೀವನವನ್ನೆಲ್ಲ ಬಾಲವಿಧವೆಯಾಗಿ ಬಂಧುಗಳ ಒಂದು ಪರಿಚರ್ಯೆ ಮಾಡಿಕೊಂಡು ಆ ಇಡೀ ಜೀವನವನ್ನು ಸವಸಿದ ಕತೆ ಕೂಡ ಒಂದು ರೀತಿ ನಿಟ್ಟುಸಿರು ಬರುತ್ತೆ. ಒಂಥರ ಫಣಿಯಮ್ಮ ಕಾದಂಬರಿಗಳಿಗೆಲ್ಲ ಅದಕ್ಕಿಂತ ಇದರ ಹಿಂದೆ ಬಂದಂಥ ಒಂದು ಅವೆಲ್ಲ ಒಂದು ಸಣ್ಣ ಒಂದಷ್ಟು ಕೆಲವು ಸಾಲಗಳಲ್ಲೇ ಅದನ್ನು ತೋರಿಸ್ಬಿಡ್ತಾರೆ. ಜೀವನ ಬೇವು ಬೆಲ್ಲದ ಮಿಶ್ರಣ. ಈ ಪುಸ್ತಕವು ಬೇವು ಬೆಲ್ಲದ ಥರನೇ, ಅಂದರೆ ಬೇವು ಇದೆ, ಅದು ಎಲ್ಲ ಕಡೆ ಇರುತ್ತೆ, ಆದರೆ ಬೆಲ್ಲ ಸಾಕಷ್ಟಿದೆ. ಈ ಒಂದು ಅವರ ಆ ಸಿಹಿ ಹೇಗಿದೆ ಅಂದರೆ, ಆ ರಂಗೇಗೌಡ ಒಂದು ಪಾತ್ರ ಬರುತ್ತೆ. ಸುಂದರವಾದಂಥ ಒಬ್ಬರು ವ್ಯಕ್ತಿ ರಂಗೇಗೌಡ. ಅವರ ಆಲೆಯ ಮನೆಯ ಶುಂಠಿ, ನಿಂಬೆ ಮುಂತಾದ ಪರಿಕರಗಳನ್ನು ಸೇರಿಸಿಕೊಂಡ ಕಬ್ಬಿನ ರಸದ ಹಾಗೆ ತುಂಬ ರುಚಿಯಾಗಿರುವಂಥ ಪುಸ್ತಕ ನಮ್ಮ ಊರಿನ ರಸಿಕರು. 7ನೇ ತರಗತಿಯನ್ನು ಕಷ್ಟಪಟ್ಟು ದಾಟಿದ ರಂಗೇಗೌಡ ಇರಬಹುದು, ಅವನು ಪಾಣಿನಿ ಆದಂಥ ಪರಿ ಇರಬಹುದು. ಆಮೇಲೆ ದಾಸಯ್ಯಗಳು ಹರಿಸೇವೆ ಮಾಡುವಂಥ ಒಂದು ತಮಾಷೆ, ಅವರ ಬೂಟಾಟಿಕೆಯನ್ನು ಲೇವಡಿ ಮಾಡಿ ಅವರಿಗೆ ಚಳ್ಳೆ ಹಣ್ಣು ಅಂತ ಹೇಳ್ಬೋದು, ಅದನ್ನು ತಿನ್ನಿಸಿದಂಥ ಶೀನಪ್ಪ ಮತ್ತವರ ಗೆಳೆಯರ ತೀಟೆ ಇರಬಹುದು, ಪರಾಸದ ನಾಣಿ ಇರಬಹುದು, ಕಠಾರಿ ರುಜುವಿನ ಶಾಲು ಸಾಹೇಬ ಇರಬಹುದು. ಹೀಗೆ ಎಷ್ಟೋ ಪಾತ್ರಗಳು ಎಷ್ಟು ಸುಂದರವಾಗಿ ಬಂದು ಅವರ ಪಾತ್ರಚಿತ್ರಣವನ್ನು ಗೊರೂರವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅದನ್ನು ನೀವು ಓದಿದ್ರೆ ನಿಮ್ಗೆ ಗೊತ್ತಾಗುವಂಥದ್ದು. ನನಗೆ ಮುಖ್ಯವಾಗಿ ಇದರಲ್ಲಿ ಕಂಡಿದ್ದು ಎರಡು ಅಂಶ. ಒಂದು, ಕೊನೆ ಇರದ ಜೀವನೋತ್ಸಾಹ. ಇನ್ನೊಂದು, ಹಳ್ಳಿಯ ಜನರ ಅಕೃತಕತೆ. ಯಾವತ್ತೂ ಇದನ್ನು ಏನೋ ಒಂದು ಕೃತ್ರಿಮವಾಗಿ ಏನೋ ಅಂತಹದ್ದಲ್ಲ, ಎಲ್ಲರೂ ಅಕೃತಕರೇ. ಇಲ್ಲಿ ಅವರು ಒಂದು ಸಾಲಲ್ಲಿ ಬರೀತಾರೆ, ಬ್ರಾಹ್ಮಣರು, ಶೂದ್ರರು, ಸಾಹೇಬರು, ಆರಂಭಗಾರರು ಎಲ್ಲರೂ ಹೇಗೋ ಹೇಗೋ ವರ್ಷಕ್ಕೆ ಸಾಕಾಗುವಷ್ಟು ನವರಾತ್ರಿ, ಉಗಾದಿ, ಮೊಹರಂ ಹಬ್ಬಗಳಲ್ಲಿ ಆನಂದದಿಂದ ಕುಣಿದಾಡಲು ಬೇಕಾಗುವಷ್ಟು ಪೈರನ್ನು ಬೆಳೆಯುತ್ತಾರೆ ಎಂದು ಗೊರೂರು ಬರೀತಾರೆ. ಅವರಿಗೆ ಜನರ ಬಗ್ಗೆ ಅಷ್ಟು ವಿಶ್ವಾಸ. ವೇದಾದರ್ಶ ಇದೆಯಲ್ಲ, ಕುರುವನ್ನೇವೇಹ ಕರ್ಮಾಣಿ ಜಿಜೀವಿಷೇ ಛಾಗಂ ಸಮಾಹ, ಇವರ ಅಂದರೆ ಗ್ರಾಮ ಜನರ ಜಿಜೀವಿಷೆ ಕೂಡ ನಿಜಕ್ಕೂ ಅನುಕರಣೀಯ. ಈಗಿನ ಕಾಲದಲ್ಲಿ ಒಂದು ಕೆಲಸ, ಒಂದಿನದ ಕೆಲಸ ಮಾಡಿಬಿಟ್ಟು ಯಾವಾಗಪ್ಪ ವಾರಾಂತ್ಯ ಬರುತ್ತೆ ಅಂತ ಕಾಯುವಂಥ ಜನರು ನಾವು. ಹಾಗೆ ಹಳ್ಳಿಯ ರೈತರದ್ದು ಕೂಡ ಮೈ ಮುರಿಯುವಂಥ ಕೆಲಸ. 10 ನಿಮಿಷ ಗದ್ದೆಯಲ್ಲಿ ನಿಂತರೂ ಕೂಡ ಮಂಡಿ ನೋವು ಬರುವಂಥ ಬ್ರಾಹ್ಮಣ ಕುಟುಂಬಗಳು ಒಂದು ಕಡೆ ಇದ್ದರೆ, ಬಿಡದೆ ಮಳೆಯಾದರೂ ಬರಲಿ, ಚಳಿಯಾದರೂ ಇರಲಿ, ಬೇಸಿಗೆಯಾದರೂ ಇರಲಿ, ಒಂದೇ ಸಮನೆ ಕೆಲಸ ಮಾಡುವಂಥ ರಂಗೇಗೌಡ ಮತ್ತು ಅವನ ಕುಟುಂಬದವರು, ಅವರಿಬ್ಬರಿಗೂ ಹೋಲಿಸಿ ಗೊರೂರರು ತಮ್ಮ ಮೆಚ್ಚುಗೆ ಎಲ್ಲಿದೆ ಅನ್ನೋದನ್ನು ಸೂಚಿಸ್ತಾರೆ. ಅದನ್ನು ನೀವು ನೋಡಬೇಕು. ಜೊತೆಗೆ ಆರೋಗ್ಯದ ಗುಟ್ಟು ಹಸಿದಿರುವ ಹೊಟ್ಟೆ ಅನ್ನುವ ಮಾತನ್ನು ಕೂಡ ಒಂದೇ ಒಂದು ಮಾತಲ್ಲಿ ಗೊರೂರರು ಹಾಗೆ ಮಾಡಿಸ್ತಾರೆ. ರಂಗೇಗೌಡನ ಪಾತ್ರದ ಬಗ್ಗೆ ಒಂದಷ್ಟು ಮಾಡಿಬಿಟ್ಟು ಒಂದಷ್ಟು ಹೇಳಬೇಕು ಈಗ. ರಂಗೇಗೌಡನ 7ನೇ ಕ್ಲಾಸ್ನ ಪರೀಕ್ಷೆಯ ಪಾಸಿನ ಕಥೆ ಒಂದು ವಿರಾಟ ಪರ್ವದ ಹಾಗಿದೆ, ಅಷ್ಟು ಚೆನ್ನಾಗಿದೆ ಅದು. ಅವನ ವರಪರೀಕ್ಷೆಯಲ್ಲಿ ಆಗಿನ ಕಾಲದಲ್ಲೂ ಜೈಮಿನಿ ಭಾರತವನ್ನು ಓದಿಸ್ತಾ ಇದ್ರು. ಅವರು ಒಂದು ಮಾತು ಬರ್ತಾರೆ, ಅವರು ಅವರ ಭಾವಿಯತ್ತೆ ನಿರೀಕ್ಷೆ ಹೇಗಿದೆ ನೋಡಿ. ಹಳಿ ಮೈದಿ ರಾಘೋರ್ ಕೈಲಿ ಜೈಮಿನಿ ಓದಿಸಿ ಕೂಲಿ ಮಠದಲ್ಲಿ 5 ವರ್ಷ ಓದವರಲ್ಲ ಅಂತ ಅವರ ಭಾವಿಯತ್ತೆ ನಿರೀಕ್ಷೆ. 7ನೇ ಕ್ಲಾಸ್ ಪಾಸಾದವರು ಜೈಮಿನಿಯನ್ನು ಓದಕ್ಕೆ ಸಮರ್ಥವಾಗಿರ್ಬೇಕು. ಈಗಿನ ಕಾಲದಲ್ಲಿ ಎಷ್ಟು ಜನರಿಗೆ ಜೈಮಿನಿ ಭಾರತವನ್ನು ಓದೋಕ್ಕಾಗುತ್ತೆ, ಅದು ಛಂದೋಮಯವಾಗಿ. ಆದರೆ ಇಷ್ಟು ದುಡಿದ ಮೇಲೆ ಕೂಡ ರಂಗೇಗೌಡನಿಗೆ ತನ್ನ ಬೆಳೆಯ ಮೇಲೆ ಮಮಕಾರ ಅಂತೂ ಇಲ್ಲ. ಅಷ್ಟೊಂದು ದುಡಿದ್ನಲ್ಲ ರಂಗೇಗೌಡ, ಆದ್ರೂ ತನ್ನ ಬೆಳೆಯ ಮೇಲೆ ಒಂದಷ್ಟು ಮಮಕಾರವಿಲ್ಲ. ಆ ಕಬ್ಬನ್ನು ಬೆಳೆದ ರಂಗೇಗೌಡ ಎಲ್ಲರನ್ನ ತನ್ನ ಆಲೆಯ ಮನೆಗೆ ಕರೆಸಿ ಕಬ್ಬಿನ ಹಾಲನ ಔತಣವನ್ನು ಮಾಡುವಂಥದ್ದು. ಅಲ್ಲೊಬ್ಬರು ಬರ್ತಾರೆ, ನಮ್ಮಂಥ ಆಧುನಿಕರ ಪ್ರತೀಕವಾಗಿರುವ ಗುಂಡ ಅಂತ ಒಬ್ಬರು ಬರ್ತಾರೆ. ಅವರು ಇಷ್ಟೊಂದು ಹಾಲು, ಕಬ್ಬಿನ ಹಾಲು ಕುಡಿತಾ ಇದ್ದಾರಲ್ಲಪ್ಪ ಅಂತ ಅವರಿಗೆ ಒಳಗೆ ಬೇಜಾರು ಮಾಡ್ಕೊಂಡು ಅವರೇ ಹೇಳಿದಾಗ ರಂಗೇಗೌಡ ಕೊಡುವಂಥ ಉತ್ತರ ಇದೆ. ನಮ್ಮ ಎಷ್ಟೋ ಜನರಿಗೆ ಇದೊಂದು ಮಾತು. ಅವ್ರು ಹೇಳ್ತಾರೆ, ಆ ಮಾತನ್ನೇ ಓದ್ತೀನಿ. ಕೊಟ್ಟು ಕೆಟ್ಟವನ್ನ ನಾವು ಕಂಡಿಲ್ಲ, ದಾನ ಮಾಡಿದ್ರೆ ಕೊಡೋ ಭಗವಂತ ಒಂದಕ್ಕೆ ಎರಡು ಕೊಡ್ತಾನೆ ಅಂತ ಒಂದು ಉಪನಿಷತ್ತಿನ ಸಾರವನ್ನೇ ರಂಗೇಗೌಡರ ಆಡುವಂಥದ್ದು. ಅದು ನಮ್ಮ ಕಾಲದ ನಮ್ಮ ಜನರ ಒಂದು ಇದ್ದ ಸಂಸ್ಕಾರ ಆಗಿನ ಕಾಲದಲ್ಲಿ. ಹಾಗೆ ಹೇಳಿಕೊಂಡು ಸರ್ವಜ್ಞನ ವಚನ ಕೂಡ ಒಂದು ಉದ್ಧರಿಸ್ತಾರೆ. ಅಷ್ಟು ಸಂಸ್ಕಾರ ನೋಡಿ, ಮಾತು ಮಾತಿಗೂ ಪದ್ಯವನ್ನು ಹೇಳುವಂಥದ್ದು ರಂಗೇಗೌಡನ ಒಂದು ಸಂಸ್ಕಾರ. ಅದು ಗೊರೂರರ ಶಿಷ್ಯರೇ, ಆ ಕಥೆಯನ್ನು ತುಂಬ ಚೆನ್ನಾಗಿದೆ, ಓದಿ. ಕೊಟ್ಟದ್ದು ತನಗೆ ಬೈತಿಟ್ಟದ್ದು ಪರರಿಂಗೆ, ಕೊಟ್ಟು ಕೆಟ್ಟೆನೆನಬೇಡ, ಕೊಟ್ಟು ಕೆಟ್ಟೆನಬೇಡ ಮುಂದಕ್ಕೆ ಕಟ್ಟಿಹುದು ಬುದ್ಧಿ ಸರ್ವಜ್ಞ. ಈ ಮಾತನ್ನು ಕೂಡ ಆ ರಂಗೇಗೌಡರ ಹೇಳುದು. ಈಗಿನ ಸಾಮಾಜಿಕ ನ್ಯಾಯದ ಹೋರಾಟಗಾರರು ಅವರಲ್ಲದೆ ಬೇಕಾದಷ್ಟು ಜನ ಈ ಮಾತಿನಿಂದ ಪಾಠ ಕಲಿಯುವಂಥದ್ದಿದೆ. ಈ ನೇಗಿಲ ಯೋಗಿ ಅನ್ನುವಂಥ ಮಾತಿದೆಯಲ್ಲ, ಅದು ಅಕ್ಷರಶಃ ರಂಗೇಗೌಡನಲ್ಲಿ ಜೀವಂತವಾಗಿದೆ. ಅವರ ಒಂದು ಆನಂದಾನುಭವ ಇದೆಯಲ್ಲ, ಗೊರೂರಿನ ಜನರ ಆನಂದಾನುಭವ ಆ ಕ್ಷಮತೆ ಅದು ಯಾವ ದೇವತೆಗೂ ಕಡಿಮೆ ಇಲ್ಲ. ಅವರು ಕಟ್ಟುವಂಥ ಯಕ್ಷಗಾನವಾಗಲಿ, ಮದುವೆ, ಕಿಟ್ಟುವಿನ ಮದುವೆಯ ಒಂದು ಸಂಭ್ರಮ ಇದೆ, ತುಂಬ ಸೊಗಸಾದ ಬರುವಂಥ ಒಂದು ಪ್ರಸಂಗ. ಸುಗ್ಗಿ ಕಾಲದಲ್ಲಿ ದುಡಿತ ಕುಣಿತ ಇರಬಹುದು, ಎಷ್ಟು ಸಂತೋಷ ಪಡ್ತಾರೆ ಅಂದರೆ ನಮಗೆಲ್ಲ ಹೀಗೆ ಅಸೂಯೆ ಆಗುತ್ತೆ, ಆದರೆ ಜೀವ ಸಂಸ್ಕಾರ ಕೂಡ ಆಗುತ್ತೆ. ಇಲ್ಲೊಬ್ಬ ರಂಗೇಗೌಡನ ಕಥೆ ಆದಮೇಲೆ ಇನ್ನೊಬ್ಬರು ವಿಶೇಷ ರಸಿಕ ಸೀನಪ್ಪ, ಅವ್ರ ಬಗ್ಗೆ ರಂಗೇಗೌಡನೇ ಒಂದು ಮಾತು ಹೇಳುತ್ತೆ. ಬೇಸಿಗೆಯ ಬಿಸಿಲಿಗೆ ಬೇವಿನ ಮರ ತಂಪು, ಹೇಮಾವತಿ ಎಂಬ ನದಿ ತಂಪು, ಹೇಮಾವತಿ ಎಂಬ ನದಿ ತಂಪು ನೀನಿರಲು ಸೀನಪ್ಪ ನೀನಿರಲು ತಂಪು ನಮ್ಮೂರಿಗೆ ಅಂತ ರಂಗೇಗೌಡನೇ ಅಷ್ಟು ಮೆಚ್ಚುಗೆಯಿಂದ ಸೀನಪ್ಪನ ಬಗ್ಗೆ ಒಂದು ಮಾತು ಹೇಳ್ತಾರೆ. ಇವರು ಶೀನಪ್ಪ ವಿಶೇಷವಾಗಿ out of the box thinking ಅಂತಾರಲ್ಲ, ಆ ರೀತಿಯ ಒಂದು ಆಲೋಚನೆ ಸೀನಪ್ಪಂದು. ಊರಿಗೆ ಬೇಕಾದಂಥ ಒಂದು ವ್ಯಕ್ತಿ. ಈ ಶಾಲು ಸಾಬಿಯ ಮಾತೊಂದು ಹೇಳಬೇಕು. ಏನಾದರೂ ಆಗಲಿ, ಯಾವಾಗಲೂ ಯಾವ ಕಾಲದಲ್ಲಿ, ಬೇಸಿಗೆ ಆಗಲಿ, ಚಳಿ ಆಗಲಿ, ಮಳೆ ಆಗಲಿ, ಒಂದು ಶಾಲು ಇರಬೇಕು. ಟಿಪ್ಪುವಿನ ವಂಶಸ್ಥ ಅಂತ ಬೀಗ್ತಿದ್ದ ಮನುಷ್ಯ. ಏನು ಬರಹ, ಓದು ಬರಹ ಬರದೇ ಇದ್ರೂ ಕಠಾರಿಯಲ್ಲಿ ರುಜು ಮಾಡುವಂಥದ್ದು. ಈ ಹೈದರಾಲಿ ಕೂಡ ಕಠಾರಿಯಲ್ಲಿ ರುಜು ಹಾಕ್ತಿದ್ದು ಅಂತ ನಾವೆಲ್ಲೋ ಕೇಳಿರ್ಬೋದು. ಇವರು ಅವರನ್ನು ವರ್ಣಿಸ್ತಾರೆ ನೋಡಿ. ಆರಡಿಯ ಎತ್ತರದ ಶಕ್ತಿಯುಕ್ತವಾದ ಮಾಂಸ ಖಂಡಗಳುಳ್ಳ ಪಶು ಶಕ್ತಿಯನ್ನು ಬಿಂಬಿಸುವ ಕಣ್ಣುಗಳ ಭಯವನ್ನುಂಟು ಮಾಡುವ ಈ ಶಾಲು ಸಾಬಿ ಗೊರೂರರಿಗೆ ಮಾತ್ರ ಕಂಡದ್ದು ಅದರ ಊರಿನ ಧರ್ಮಾವತಾರವಾಗಿ. ತಿಮ್ಮನ ಮೇಲಿದ್ದ ತಿಮ್ಮ ಅಂತ ಒಬ್ಬ ವ್ಯಕ್ತಿ ಬರ್ತಾನೆ, ಅವನ ಮೇಲೆ ಒಂದು ಸುಳ್ಳು ಆಪಾದನೆ ಆಗುತ್ತೆ. ಅದನ್ನು ಯಾವುದು ಶರ್ಲಾಕ್ ಹೋಮ್ಸ್ಗೆ ಕಡಿಮೆ ಇಲ್ಲದ ಹಾಗೆ ತನಿಖೆ ನಡೆಸಿ ತೀರ್ಪು ಕೊಡ್ತಾರೆ. ಅದನ್ನೇ ಒಂದಷ್ಟು ದೊಡ್ಡ ಒಂದು 20-30 ನಿಮಿಷದ ಎಪಿಸೋಡ್ ಮಾಡುವಂಥದ್ದು ಅಷ್ಟು ಸಾಕಿದೆ ಅದರಲ್ಲಿ. ಅಂದರೆ ಯಾರಾದರೂ ನೋಡಿಕೊಂಡು ಮಾಡುವಂಥದ್ದಿದ್ರೆ ತುಂಬ ಚೆನ್ನಾಗಿ ಮಾಡ್ತಾರೆ. ಜೊತೆಗೆ ಇವರ ಧರ್ಮಾವತಾರ ಅಂತ ಹೇಳಿದ್ನಲ್ಲ, ಇವರ ತೀರ್ಮಾನದ ಉದಾಹರಣೆಗಳೆಲ್ಲ ರಾಮಾಯಣ ಮಹಾಭಾರತಗಳಿಂದ ಬರ್ತಾಯಿದ್ವು. ಯಕ್ಷಗಾನದಲ್ಲಿ ಮುಂದೆ ಚಾಪೆ ಹಾಕ್ಕೊಂಡು ಕೂರುವಂಥ ಆಸಕ್ತಿ, ರಥೋತ್ಸವದಲ್ಲಿ ದೇವಸ್ಥಾನದ ಕೈಂಕರ್ಯಗಳಲ್ಲಿ ಮುಂದೆ ಹೆಚ್ಚು ಓಡಾಡ್ತಾ ಇದ್ದಿದ್ದೇ ಶಾಲು ಸಾಬಿ. ಇವರು ಇದು ವಿಗ್ರಹಾರಾಧನೆ, ಗುರುರೇ ಹೇಳ್ತಾರೆ, ಇದು ವಿಗ್ರಹಾರಾಧನೆ, ತಾನು ಮುಸಲ್ಮಾನ, ವಿಗ್ರಹಗಳನ್ನು ಕಂಡರೆ ತನಗಾಗದು ಎಂಬ ಭಾವನೆ ಅವನಿಗೆ ಹೊಳೆದಿಲ್ಲ ಅಂತ ಹೇಳ್ತಾರೆ. ಹರಿಶ್ಚಂದ್ರನ ಪಾತ್ರಧಾರಿಗೆ ತನ್ನ ರುಮಾಲನ್ನು ಕೊಡುವಂಥ ಔದಾರ್ಯ, ಗುಣದಲ್ಲಿ ದೊಡ್ಡವನಾದಂಥ ಶಾಲು ಸಾಬಿ DVಜಿಯವರ ಜ್ಞಾಪಕ ಚಿತ್ರಶಾಲೆಯಲ್ಲಿ ಬರುವ ಬಂಡಿ ರಸೂಲ್ ಖಾನನ ನೆನಪನ್ನು ತರಿಸುತ್ತೆ. ಹುಟ್ಟಿನಿಂದ ಬ್ರಾಹ್ಮಣರು ಗೊರೂರರು, ಆದರೆ ಅವರ ಸಾಕಷ್ಟು ಟೀಕೆ ಅವರ ವರ್ಗವನ್ನೇ ಕುರಿತದ್ದಾಗಿದೆ.
ಯಾರೋ ಸತ್ತು ಹೋದ ವ್ಯಕ್ತಿಯ ಮನೆಯವರಿಂದ ದಕ್ಷಿಣೆಗಾಗಿ ಆಸೆ ಪಡುವಂಥ ಜನ. ಆಮೇಲೆ ಅವರು ಬರೀತಾರೆ ನೋಡಿ, ಅವರು ಆತ್ಮಹತ್ಯೆ ಮಾಡಿಕೊಂಡರು, ಹೋದರೆ ಹೋಗಲಿ, ಬ್ರಾಹ್ಮಣ ಧರ್ಮಕ್ಕೆ ನಮ್ಮ ಊರಿನಲ್ಲಿ ಬಂದ ಕಳಂಕ ನಾಶವಾಯಿತು ಎಂದು ಹೀಗೆ ನಾಲ್ಕೈದು ಕಡೆ ತಿವಿಯುತ್ತಾರೆ. ಇವರ ಸಾಕಷ್ಟು ಮೊನಚಾಗಿ ಬರೆಯುವಂಥವ್ರು. ಜೊತೆಗೆ ಮುಂದೆ ಬಂದಂಥ ಒಂದು ಹೇಮಾವತಿ ಕಾದಂಬರಿಗೆ ಇಲ್ಲಿ ಒಬ್ಬರು ರಾಮಣ್ಣನವರು ಅಂತ ಒಬ್ಬರು ಬರ್ತಾರೆ. ಅವರು ಆ ಪಾತ್ರಕ್ಕೂ ಇವರೇ ಸ್ಫೂರ್ತಿಯ ಅಂತ ಒಂದು ಪ್ರಶ್ನೆ ಕೂಡ ಬರುತ್ತೆ. ಇರಲಿ, ಈ ಊರಿನಲ್ಲಿ ಈ ಅಡ್ಡ ಹೆಸರುಗಳು ಒಂದಷ್ಟು ಬರುತ್ತವೆ. ಆ ಅಡ್ಡ ಹೆಸರುಗಳನ್ನು ಒಂದಷ್ಟು ಹೇಳ್ಬಿಡ್ತೀನಿ. ರೋಟರ್ ಏಜೆನ್ಸಿ ತಿರುಮಲಮ್ಮ, ನಿಶಾನೆ ಮಣೆಗಾರರು, ಶಾಲು ಸಾವಿ, ಪಾಣಿನಿ ರಂಗೇಗೌಡ, ದಡದಲ್ಲಿದೆ ರಂಗೇಗೌಡ, ಗುಂಡಿನ ರಾಮಯ್ಯಂಗಾರರು, ಸರ್ವಜ್ಞ ನಾಣಪ್ಪ, ಕೃಷ್ಣಯ್ಯಂಗಾರರು ಎಮ್ಮೆ, ಹೀಗೆ ಒಂದಷ್ಟು ಯಾಕೆ ಇವೆಲ್ಲ ಹೆಸರುಗಳು ಬರುತ್ತವೆ ಅಂತ ನೀವು ಅದು ಓದಿ, ತುಂಬ ಚೆನ್ನಾಗಿದೆ. ಈ ಭಾಷೆ ನೋಡಿ, ಆ ಭಾಷೆ ಬಗ್ಗೆ ಒಂದೆರಡು ಮಾತು ಹೇಳಬೇಕು. ಈ ಒಂದು ಸುಲಿದ ಬಾಳೆಯ ಹಣ್ಣಿನಲ್ಲಿ ಭಾಷೆ ಇದರದು, ನಮ್ಮ ಊರಿನ ರಸಿಕರದು. ಅಷ್ಟು ಸಂಸ್ಕೃತವೂ ಅಲ್ಲ, ಅಚ್ಚಗನ್ನಡವನ್ನು ಮಾತ್ರ ಹೇಳುವಂಥದ್ದಲ್ಲ, ತುಂಬ ಸೊಗಸಾದ ಹದದ ನರಸಿಂಹಸ್ವಾಮಿಗಳಿಗೂ ಇಷ್ಟವಾಗುವಂಥ ಹದವಾದ ಕನ್ನಡ. ಈ ಹದ ನಮ್ಮ ಬರವಣಿಗೆಗಳಲ್ಲಿ ಬೇಕು. ಹಳ್ಳಿಯ ಭಾಷೆಯ ಸೊಗಟು ತುಂಬ ಚೆನ್ನಾಗಿದೆ. ಒಂದಷ್ಟು ಪದಗಳು ನನಗೆ ಗೊತ್ತಿರಲಿಲ್ಲ, ಆಮೇಲೆ ನೋಡಿಕೊಂಡು ಹಾಗೆ ಗೊತ್ತಾಗುತ್ತೆ. ಕೊಡಿಯಾಲ್ಕೆ, ಪರ್ದಿಷ್ಟ, ಉರಿಸಿಂಗ, ಅಗಸರು ನರಸಿ, ಮನ್ನುಗ, ಇದೆಲ್ಲ ದೆವ್ವಗಳ ಹೆಸರುಗಳು ಬರ್ತವೆ. ಮಧ್ಯದಲ್ಲಿ ಆ ಮಾತುಗಳು ಬರುತ್ತೆ. ಹೊನ್ನಾರು, ಹೀಗೆ ಈ ಪದಗಳೆಲ್ಲ ಒಂದಷ್ಟೆಲ್ಲ ವಿಶೇಷವಾಗಿ ಬರುತ್ತವೆ. ಅದು ಈಗಾಗಲೇ ಒಂದು ಇನ್ನೊಂದು 100 ವರ್ಷ ಆಗ್ತಾ ಬಂತು ಗ್ರಂಥಕ್ಕೆ. ಇವೆಲ್ಲ ಓದಿ ತಿಳ್ಕೋಬೇಕು. ಜೊತೆಗೆ ಅಲಂಕಾರಗಳ ಬಗ್ಗೆ, ಇವರೇನು ವಿಶೇಷವಾದ ಅಲಂಕಾರಗಳನ್ನು ಏನು ಬಳಸಬೇಕು ಅಂತ ಏನು ಇಲ್ಲ. ಅವರ ಸ್ವಭಾವೋಕ್ತಿಯೇ ಒಂದು ದೊಡ್ಡ ಅಲಂಕಾರ. ಅಲಂಕಾರ ಶಾಸ್ತ್ರದಲ್ಲಿ ಇವರ ವಿವರಣೆಯ ರೀತಿಯೇ ಒಂದು ತುಂಬ ವಿಶಿಷ್ಟವಾಗಿದೆ. ಹೇಳಿದ್ನಲ್ಲ ಆಗಲೇ 95 ವರ್ಷದ ಮುದುಕಿಂತ ಆ ಭಟ್ಟಿಯನ್ನು ಒಂದು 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 ಪುಟದಲ್ಲಿ ಇಳಿಸ್ಬಿಡ್ತಾರೆ. ಆ ಪುಟದಲ್ಲಿ ಆ ಮಧ್ಯದಲ್ಲೆಲ್ಲ ನಮ್ಮ ಕಲ್ಪನಾ, ಓದುಗನ ಕಲ್ಪನಾ ಶಕ್ತಿಯಿಂದಲೇ ಅದನ್ನು ಜೀವಂತವಾಗಿಸಿಕೊಂಡು ಮಾಡೋ ಹಾಗೆ ಓದುಗರನ್ನು ಮಾಡಿಸುತ್ತೆ. ಅಂಥ ಒಂದು ಸಶಕ್ತವಾದ ಬರವಣಿಗೆ. ಇದ್ರ ಮೂಲಕ ತುಂಬ ಅದನ್ನೇ ತುಂಬ ಹೇಳಿಬಿಟ್ರೆ ಓದುಗರಿಗೆ ಚರ್ವಿತ ಚರ್ವಣವಾಗಿಬಿಡುತ್ತೆ. ಇವರು ಆ ಥರ ಮಾಡಲಿಲ್ಲ, ಅತಿ ವರ್ಣನೆಯಿಂದ ರೋಸ್ ಹೋಗಿದ್ರು ಅನ್ಸುತ್ತೆ. ಅದಕ್ಕೆ ವರ್ಣನೆಗಳನ್ನು ಆದಷ್ಟು ಮಿತಿಯಾಗಿಟ್ಟಿದ್ದಾರೆ. ಅದು ತುಂಬ ಸೊಗಸಾಗಿರುವಂಥ ಮಿತಿ ಇದೆ ಇವ್ರದ್ದು. ಒಟ್ಟಿಗೆ ಕೊನೆಯಲ್ಲಿ ಹೇಳಬೇಕು, ಮತ್ತೆ ಮತ್ತೆ ಓದಿಸ್ಕೊಳ್ಳುವಂಥ ಕೃತಿ ನಮ್ಮ ಊರಿನ ರಸಿಕರು. ಮಕ್ಕಳು ಮಾತ್ರ ಅಲ್ಲ, ದೊಡ್ಡವರು ಕೂಡ ಓದಬೇಕಾದಂಥದ್ದು. ಏನಾದರೂ ಆಗಲಿ, ಈ ಪುಸ್ತಕವನ್ನು ಅವಶ್ಯವಾಗಿ ನೀವು ಓದಬೇಕು.
ಓದಿದ ಮೇಲೆ ನಿಮಗೆ ಮತ್ತೊಮ್ಮೆ ಮತ್ತೊಮ್ಮೆ ಓದಬೇಕು ಅಂತ ನಿಮಗೆ ಅನಿಸುತ್ತೆ, ನನಗೆ ಗೊತ್ತು. ಇದರ ಕೊನೆಯಲ್ಲಿ ಒಂದು ಉಗಾದಿ ಉತ್ಸವದಲ್ಲಿ ಒಂದು ಹೆಣ್ಮಗಳು ಬೆಳಗ್ಗೆ 5 ಗಂಟೆಗೆ ಒಂದು ಹಾಡನ್ನು ಹೇಳ್ತಾಳೆ. ಆ ಹಾಡಿನೊಂದಿಗೆ ನನ್ನ ಮಾತನ್ನು ಮುಗಿಸ್ತೀನಿ. ಹಸುಗೂಸು ಹುಟ್ಟಲಿ, ಹೊಸಪೇಟೆ ಕಟ್ಟಲಿ, ರಸಬಾಳೆ ಕಬ್ಬು ಬೆಳೆಯಲಿ, ರಸಬಾಳೆ ಕಬ್ಬು ಬೆಳೆಯಲಿ, ನಮ್ಮೂರ ಬಸವನ ತೇರು ಎಳೆಯಲಿ. ಎಂಥ ಒಂದು ಹಾರೈಕೆ. ಈ ಹಾರೈಕೆಯೊಂದಿಗೆ ನನ್ನ ಮಾತನ್ನು ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು. ನಮಸ್ಕಾರ.